ನನ್ನದು, ಜಾಯಮಾನ ನನ್ನದು. ಹಾಗಾಗಿ ಅದನ್ನು ನಾನು ಮಾಡಿಯೇ ಮಾಡ್ತೇನೆ. ಚಂದ್ರಾವಳಿ ಚಂದ್ರಾವಳಿ ನಿರೀಕ್ಷೆಯಲ್ಲಿ ಇರ್ತೇನೆ.
ಜಾಣೆ ಚಂದ್ರೋಳಿಗೆ ಇತ್ತಲು ಜಾಣೆ ಚಂದ್ರಗಳಿಗೆ ಇತ್ತಲು ಕಾಣಿಸಿದ ಬಹುಬೇಸರ ಅಂದಿನ, ಕಾಣಿಸಿದ ಬಹುಬೇಸ ಅಂದಿನ. ಕಾಣಿಸಿದ ಬಹುಬೇಸ ಅಂದಿನ ನಿಮಿಷ ಯುಗವಾಗಿ, ಅಂದಿನ ನಿಮಿಷ ಯುಗವಾಗಿ. ಕಾಣಿಸಿದ ಬಹುಬೇಸರಂದಿನ ನಿಮಿಷ ಯುಗವಾಗಿ.
ಜಾಣೆ ಚಂದ್ರಾವಳಿ ಈ ಮಾತನ್ನು ಕೇಳುವಾಗ ಒಮ್ಮೆ ಸಂತೋಷವಾಗ್ತದೆ, ಒಮ್ಮೆ ಸಂಕುಚಿತವಾದಂತಹ ಭಾವನೆ ನನ್ನಲ್ಲಿ ಹುಟ್ಟುತ್ತದೆ. ಯಾಕೆ ಪ್ರಪಂಚದಲ್ಲಿ ಎಷ್ಟು ಮಂದಿಯನ್ನ ಹೆಣ್ಣು ಮಕ್ಕಳನ್ನ ಕರೀಲಿಲ್ಲ, ಮಂದ ಗಜಗಮನೆ, ಹೌದಾ, ಹೀಗೆಲ್ಲ ಕೊಂಡಾಡುವುದುಂಟು. ಆದ್ರೆ ಯಾರನ್ನು ಜಾಣೆ ಅಂತ ಕರೀಲಿಲ್ಲ. ಜಾಣೆ ಅಂತ ಕರೆದಿದ್ದರೆ ಅದು ನನ್ನನ್ನು ಯಾಕೆ ಕರೆದ್ರು ಯೋಚನೆ ಮಾಡಿದೆ ನಾನು. ನನಗೆ ಉತ್ತರ ಸಿಕ್ಕಿತ್ತು ಸ್ವಾಮಿ. ನಮ್ಮ ತಂದೆ ತಾಯಿಗಳಂತಹ ತಂದೆ ತಾಯಿಗಳಾದಂತಹ ಸ್ವರ್ಭಾನು ಹಾಗೂ ಕುಲವತಿ ದಂಪತಿಗಳಿಗೆ ನಾವು ಎಂಟು ಮಂದಿ ಹೆಣ್ಣು ಮಕ್ಕಳು. ಆದ್ರೆ ಏಳು ಮಂದಿ ಹೆಣ್ಣು ಮಕ್ಕಳು ಕೃಷ್ಣನ ವಶವಾಗಿ ಹೋದ್ರು, ನನ್ನ ಅಕ್ಕ ರಾಧೆಯೂ ಸೇರಿ. ನಾನು ಮಾತ್ರ ಹಾಗಾಗ್ಲಿಲ್ಲ. ಕೃಷ್ಣನ ಯಾವ ಕಪಟತನಕ್ಕೂ ವಶವಾಗದಂತಹ ಕಾರಣಕ್ಕಾಗಿ ನನ್ನನ್ನ ಜಾಣೆ ಅಂತ ಇಲ್ಲಿ ಕರೆದಿರಬಹುದು. ಕೇವಲ ಇಲ್ಲಿ ಜಾಣೆ ಅಂತ ಕರೆದಿದ್ದಲ್ಲ, ನನ್ನನ್ನು ದೂರದ ಸಿಂಧು ಗ್ರಾಮಕ್ಕೆ ಮದುವೆ ಮಾಡಿಕೊಟ್ರು ಚಂದಗೋಪ ಎನ್ನುವವರಿಗೆ, ಅಲ್ಲಿಯೂ ಕೂಡ ನನ್ನನ್ನು ಜಾಣೆ ಅಂತ ಕೊಂಡಾಡ್ತಾ ಇದ್ದಾರೆ. ಯಾಕೆ? ಕುಳಿತರೆ ಕುಳಿತದ್ದು ತಪ್ಪು ಎನ್ನುವಂತಹ ಅತ್ತೆ, ನಿಂತರೆ ನಿಂತದ್ದು ತಪ್ಪು ಎನ್ನುವಂತಹ ಗಂಡ, ಇವರೀರ್ವರ ಮಧ್ಯದಲ್ಲಿ ಕುಳಿತರೆ ಕುಳಿತದ್ದು ತಪ್ಪು ಎನ್ನುವಂತಹ ಅತ್ತೆ ಎದುರಿನಲ್ಲಿ ನಿಂತು, ನಿಂತರೆ ನಿಂತದ್ದು ತಪ್ಪು ಎನ್ನುವಂತಹ ಗಂಡನ ಎದುರಿನಲ್ಲಿ ಕುಳಿತು ಹೊಂದಾಣಿಕೆಯಿಂದ ಜೀವನವನ್ನ ನಡೆಸಿಕೊಂಡು ಹೋಗ್ತಾ ಇದ್ದೇನಲ್ಲ, ಆ ಕಾರಣಕ್ಕಾಗಿ ನನ್ನನ್ನು ಜಾಣೆ ಅಂತ ಗುರುತಿಸಿರಬಹುದು. ಅಲ್ಲಿ ಒಟ್ಟಿನಲ್ಲಿ ಜಾಣೆ ಅಂತ ಹೇಳುವುದಂತ ಸತ್ಯಸ್ವಾಮಿ.
ಆದ್ರೆ ಏನು ಮಾಡುವುದು ಹೇಳಿ? ಮದುವೆಯಾಗಿ ಅದೆಷ್ಟೋ ದಿನಗಳೇ ಕಳೆಯಿತು, ಅಲ್ಲ ವರುಷಗಳೇ ಕಳೆಯಿತು, ನನ್ನನ್ನ ತವರು ಮನೆಗೆ ನನ್ನವರು ಕಳುಹಿ ಕೊಡಲಿಲ್ಲ. ಹಕ್ಕಿಗೆ ಗೂಡಾಸೆ, ಹೆಣ್ಣಿಗೆ ತವರಾಸೆ ಸಹಜ ತಾನೆ. ತವರಿಗೆ ಬರಬೇಕೆನ್ನುವಂತ ಆಸೆಯನ್ನ ಅದೆಷ್ಟು ಬಾರಿ ವ್ಯಕ್ತಪಡಿಸಿದವಳು ನಾನು. ಆದ್ರೆ ಅವಕಾಶ ಸಿಗ್ಲಿಲ್ಲ. ಮೊನ್ನೆ ದಿನ ಒಂದು ಘಟನೆ ನಡೆಯಿತು ನೋಡಿ.
ಏನು?
ನಮ್ಮ ಅಮ್ಮ ಬಂದದ್ದಲ್ವ ತವರು ತವರು ಮನೆಯಿಂದ?
ಹೌದಾ?
ಹೌದು, ಬಂದದ್ದು ಮಾತ್ರವಲ್ಲ, ನನ್ನವರಲ್ಲಿ ಒಂದು ವಿಷಯವನ್ನ ಹೇಳಿದ್ರು. ಮಗಳನ್ನ ತವರಿಗೆ ಕರೆದುಕೊಂಡು ಹೋಗುವುದಕ್ಕೆ ಬಂದಿದ್ದೇನೆ, ಕಳುಹಿ ಕೊಡ್ತೀರಾ ಅಂತ ಕೇಳಿದ್ರು. ಆಗ ನನ್ನವರು ಏನ್ ಹೇಳಿದ್ರು ಗೊತ್ತುಂಟಾ? ಕಳುಹಿ ಕೊಡುವುದಿಲ್ಲ ಅಂತ ಹೇಳಿದ್ರು. ಒಟ್ಟು ಈ ಈ ಬಾರಿಯೂ ನಾನು ನನ್ನ ತವರು ಮನೆಗೆ ಹೋಗ್ಲಿಕ್ಕೆ ಆಗುವುದಿಲ್ಲ ಅಂತ ಸುಮ್ಮನೆ ಆಗಿದ್ದು. ಆಮೇಲೆ ಒಂದು ಅಂತೂ ಇಂತೂ ಕಾಡಿ ಬೇಡಿ ನಮ್ಮಮ್ಮ ನನ್ನವರನ್ನು ಒಪ್ಪಿಸಿದ್ರು. ನನಗೆ ಬಹಳ ಸಂತೋಷವಾಯಿತು. ನನ್ನವರು ಒಪ್ಪಿಗೆ ಕೊಟ್ಟರೋ ಇಲ್ವಾ, ಆದಷ್ಟು ಬೇಗ ಅವರ ಮನ ಪರಿವರ್ತನೆ ಆಗುವುದರೊಳಗೆ ತವರನ್ನ ಸೇರಬೇಕೆನ್ನುವ ಹಾಗೆ ಉದ್ದೇಶದಿಂದ ಸಿದ್ಧತೆಯಿಂದ ಸಿದ್ಧತೆಯನ್ನ ಮಾಡಿಕೊಳ್ಳುವುದಕ್ಕೆ ಮುಂದಾದೆ. ಸಿದ್ಧತೆಯನ್ನ ಮಾಡಿಕೊಂಡು ಇನ್ನೇನು ಮನೆಯ ಹೊಸ್ತಿಲನ್ನ ದಾಟಬೇಕು ಅಂತ ಹೀಗೆ ಕಾಲು ಎತ್ತಿದ್ದ ಸ್ವಾಮಿ ನಿಂತ್ಕೋ ಅಂದ್ರು. ನನಗೊಂದು ಸಮಸ್ಯೆ, ಇವ್ರು ಒಟ್ಟು ನಿಂತ್ಕೋ ಅಂತ ಹೇಳಿದ್ದೆ ಹೌದಂತಾದ್ರೆ ಇವತ್ತು ಮತ್ತೆ ನಾನು ತವರು ಮನೆಗೆ ಹೋಗೋದು ಬೇಡ ಹೇಳ್ತಾರೆ ಅಂತ. ಆಗ ನನ್ನವರು ಕರೆದು ಹೇಳಿದ ಮಾತೇನು ಗೊತ್ತುಂಟಾ? ಭ್ರಷ್ಟ ಕೃಷ್ಣನ ಕೆಟ್ಟ ದೃಷ್ಟಿಗೆ ಮನವ ಕೊಟ್ಟ ಸುದ್ದಿಯ ನಾ ಕೇಳ್ದೆ ನಾದೊಡೆ ಮೆಟ್ಟಗೊಡಲು ಮನೆಯ ಮೆಟ್ಟಿಲ ಮುಟ್ಟಣಿಕೆ ಅಂತ ಹೇಳಿದ್ದು. ಆಗ ಅರ್ಥವಾಯ್ತು ಸ್ವಾಮಿ, ಇದುವರೆಗೆ ನನ್ನವರು ಯಾಕೆ ನನ್ನನ್ನು ತವರಿಗೆ ಕಳಿಸಿಕೊಡ್ಲಿಲ್ಲ? ಇಲ್ಲಿ ದುಷ್ಟನಾದಂತಹ ಕೃಷ್ಣ ಎನ್ನುವ ಒಂದು ಹುಳ ಇದೆ ಎನ್ನುವ ಕಾರಣಕ್ಕಾಗಿ ನನ್ನನ್ನು ತವರು ಮನೆಗೆ ಕಳುಹಿಕೊಡ್ಲಿಲ್ಲ. ಅಂತೂ ಇಂತೂ ನನ್ನವರಿಗೆ ಭರವಸೆಯ ಮಾತುಗಳನ್ನು ಹೇಳಿ ಮಧ್ಯರಾತ್ರಿಯ ಕಾಲದಲ್ಲಿ ಬೊಂಬಾಳ ದೀವಿಗೆ ಬೆಳಕಿನಲ್ಲಿ ತವರು ಮನೆಯನ್ನ ಸೇರಿಕೊಂಡೆ. ತವರು ಮನೆಯನ್ನ ಸೇರಿದ್ದೆ ಸೇರಿದ್ದು. ನನ್ನ ಅಮ್ಮ ಹೇಳುವುದು, ಅಯ್ಯೋ ಅಪರೂಪಕ್ಕೆ ಬಂದಿದ್ದೀಯ ಮಗಳನ್ನ, ಯಾವ ಕೆಲಸ ಮಾಡೋದು ಬೇಡ, ಹಾಗೆ ಕುಳಿತುಕೋ ಅಂತ ಹೇಳುವುದು. ಹಾಯ್, ನನಗೀಗ ವಿಷಯ ಗೊತ್ತಾಯ್ತು ನೋಡಿ. ಈ ಹೊಸತಾಗಿ ಮದುವೆಯಾದ ಹೆಣ್ಣು ಮಕ್ಕಳೆಲ್ಲ ಆಗಾಗ ತನ್ನ ಅಪ್ಪನ ಮನೆಗೆ ಓಡುವುದು ಯಾಕೆ ಅಂತ ಈಗ ಗೊತ್ತಾಯ್ತು. ಯಾಕೆ? ಮದುವೆ ಮಾಡಿಕೊಟ್ಟಂತ ಹೆಣ್ಣು ಮಕ್ಕಳು ಮನೆಗೆ ಬಂದಾಗ ಗಂಡನ ಮನೆಯಲ್ಲಿ ಹೇಗೂ ಇವರು ಕೆಲಸ ಮಾಡ್ತಾರೆ, ಬಂದಿದ್ದಾರಲ್ಲ ಅಪರೂಪಕ್ಕೆ, ಸುಮ್ಮನೆ ಕುಳಿತುಕೊಳ್ಳಿ, ಕೆಲಸ ಮಾಡುವುದು ಬೇಡ, ಯಾವ ಕೆಲಸವನ್ನು ತಂದೆ ತಾಯಿಗಳು ಹೇಳುವುದಿಲ್ಲ. ಈ ಹೆಣ್ಣು ಮಕ್ಕಳು ಅದಕ್ಕೆ ಮನೆಯಲ್ಲಿ ಗಂಡನ ಮನೆಯಲ್ಲಿ ಕೆಲಸ ತಪ್ಪಿಸ್ಕೊಳ್ಬೇಕಾ, ಅಪ್ಪನ ಮನೆಗೆ ಬಂದು ಕೂತ್ಕೊಂಡ್ರೆ ಆಯ್ತು. ನನಗೀಗ ಗೊತ್ತಾಗಿದ್ದು. ಆದ್ರೆ ಏನು ಮಾಡುವುದು ಹೇಳಿ, ಯಾವ ಕೆಲಸವನ್ನು ಮಾಡದೆ ಹಾಗೆ ಕುಳಿತುಕೊಂಡಿದ್ದೆ ಹೌದು ಅಂತ ಆದ್ರೆ ಮನಸ್ಸಿಗೆ ಬೇಸರ ಆವರಿಸುವುದಿಲ್ವಾ?
ಅಲ್ವಾ?
ನನಗೂ ಹಾಗೆ ಬೇಸರ ಆವರಿಸಿತ್ತು. ಮತ್ತೇನು ಮಾಡುವುದು? ಬಾಲ್ಯದ ಗೆಳತಿಯರೆಲ್ಲ ಇದ್ದಾರೆ, ಅವರನ್ನೆಲ್ಲ ಸೇರಿ ಹುಲ್ಲುಗಾವಲಿನತ್ತ ಹೋಗಿ ಬರಬೇಕೆನ್ನುವಂತಹ ಕಾರಣಕ್ಕಾಗಿ ನಾನು ಅಮ್ಮನಲ್ಲಿ ವಿಷಯವನ್ನ ಹೇಳಿದೆ. ಅಮ್ಮ, ನಾನು ಹುಲ್ಲುಗಾವಲಿಗೆ ಹೋಗಿ ಬರ್ತೇನೆ ಅಂತ. ಅಯ್ಯೋ, ನಮ್ಮಮ್ಮ ಹೂವು ಹಾರಿದಲ್ಲ, ಬೇಡವೇ ಬೇಡ ಮಗಳೇ ಅಂತ ಹೇಳಿದ್ದು. ಯಾಕಮ್ಮ ಅಂತ ಕೇಳಿದೆ. ಆಗ ನನ್ನ ಅಮ್ಮ ಹೇಳಿದ್ದೇನು ಗೊತ್ತುಂಟ? ಗಂಡಸರೆಲ್ಲ ಕೆಟ್ಟು ಹೋಗಿದ್ದಾರೆ ಅಂತ ಹೇಳಿದ್ದು. ಹೌದಾ?
ನನಗೆ ಗೊತ್ತಿಲ್ಲ.
ಹ, ನಿಮ್ಗೆ ಗೊತ್ತಿಲ್ವಾ?
ಗಂಡಸರೆಲ್ಲ ಕೆಟ್ಟು ಹೋಗಿದ್ದಾರೆ, ಹೋಗೋದು ಬೇಡ ಅಂತ ಹೇಳಿದ್ರು. ಆಗ ನನ್ನ ಅಮ್ಮನಲ್ಲಿ ನಾನು ಬಲವಾಗಿ ಹೇಳಿದೆ, ಗಂಡಸರೆಲ್ಲ ಕೆಟ್ಟವರಲ್ಲ ಅಮ್ಮ, ಗಂಡಸರಲ್ಲೂ ಒಳ್ಳೆಯವರಿದ್ದಾರೆ ಅಂತ ಹೇಳಿದ್ದೆ. ಅದು ಹೇಗೆ ಹೇಳ್ತೀಯ ಅಂತ ಕೇಳಿದ್ದೆ. ಆಗ ನಾನು ಕೇಳಿದೆ, ಈ ಗಂಡಸರು ಕೆಡುವುದಕ್ಕೆ ಕಾರಣ ಯಾರು ಅಂತ ಕೇಳಿದ್ದೆ.
ಯಾರು?
ಗಂಡಸರೇ ಅಂತ ನನ್ನ ಅಮ್ಮ ಹೇಳಿದ್ದು. ಆದ್ರೆ ನಾನು ಹೇಳಿದೆ, ಗಂಡಸರು ಕೆಡುವುದಕ್ಕೆ ಕಾರಣ ಗಂಡಸರಲ್ಲ, ಹೆಂಗಸರೇ ಕಾರಣ ಅಂತ ಹೇಳಿದ್ದು.
ಅದೇ ಅದೇ.
ಹೌದು ಹೌದು, ನನ್ನ ಅಮ್ಮನ ಹಾಗೆ ಕೇಳಿದ್ಲು, ಅದು ಹೇಗೆ ಅಂತ ಬಲವಾಗಿ ವಾದವನ್ನು ಮಾಡುವುದಕ್ಕೆ ಹೋದ್ಲು. ನನ್ನ ಅಮ್ಮನಲ್ಲಿ ಹೇಳಿದೆ, ಈಗ ನೋಡಿ ಮನೆಯಲ್ಲಿರುವಂತ ಹೆಂಗಸರು ಹೇಗಿರ್ತಾರೆ? ಮಲಿನವಾದಂತಹ ವಸನ, ಚದುರಿದ ಕೇಶರಾಶಿ, ಅಸ್ತವ್ಯಸ್ತವಾದಂತಹ ವಸನವನ್ನು ತೊಟ್ಟುಕೊಂಡು ಒಟ್ಟು ರಾಶಿಯಲ್ಲಿ ಇರುವುದು ಮನೆಯಲ್ಲಿ.
ಅಲ್ವಾ?
ಅದೇ ಈ ಹೆಣ್ಣು ಮಕ್ಕಳಿಗೆ ಅಪರೂಪಕ್ಕೊಂದು ತಿರುಗಾಟ ಬರಬೇಕು. ಇವರು ಇರುವುದು ಹೇಗೆ, ಇವರು ಸಿದ್ಧಪಡಿಸಿಕೊಳ್ಳುವುದು ಹೇಗೆ? ಮನೆಯಲ್ಲಿ ಎಷ್ಟು ಬಟ್ಟೆ ಉಂಟು ಅಷ್ಟು ಬಟ್ಟೆಯನ್ನು ತೆಗೆದು ಹಾಕಿದ್ರು. ಅದರಲ್ಲಿ ಒಂದು ಒಳ್ಳೆ ಬಟ್ಟೆಯನ್ನು ಆಯ್ಕೆ ಮಾಡಿಕೊಂಡ್ರು. ಇವರ ಹತ್ರ ಬಂಗಾರ ಇಲ್ಲದೆ ಇದ್ರೂ ಪರವಾಗಿಲ್ಲ, ಪಕ್ಕದ ಮನೆ ಅಕ್ಕನ ಹತ್ರ ಹೋಗಿ ಬಂಗಾರವನ್ನು ಕೇಳಿ ತೆಗೆದುಕೊಂಡು ಬರ್ತಾರೆ. ಮೈಗೆ ಸುಗಂಧ ದ್ರವ್ಯಗಳನ್ನ ಲೇಪಿಸಿಕೊಳ್ಳುವುದು, ಬಹಳ ಶೃಂಗಾರ ಮಾಡಿಕೊಳ್ಳುವುದು, ತಿರುಗಾಟಕ್ಕೆ ಹೋಗುವುದು. ನೋಡಿ, ತಿರುಗಾಟಕ್ಕೆ ಹೋಗುವವರು ಸುಮ್ಮನೆ ಹೋಗ್ತಾರಾ? ಈಗ ಎರಡು ಜನ ಹೆಣ್ಮಕ್ಳು ಹೀಗೆ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ, ಹೆಣ್ಣು ಮಕ್ಕಳ ಹೆಂಗಸರು. ಆ ಕಡೆಯಿಂದ ಒಬ್ಬ ಪಾಪದ ಗಂಡು ಬರ್ತಾ ಇರ್ತಾನೆ. ಇವ್ರು ಅವನನ್ನು ನೋಡುವುದು, ಕಿಸ್ಕಿನ ನಗೆಯಾಡುವುದು. ಆಗ ಅವ ಎಂತ ತಿಳ್ಕೊಳ್ತಾನೆ, ಬಹುಶಃ ತಾನು ಧರಿಸಿದಂತಹ ಬಟ್ಟೆಯಲ್ಲಿ ಇಲ್ಲಿ ಅಸ್ತವ್ಯಸ್ತವಾಯ್ತಂತ ಪಾಪ ಅವನು ಅಡಿಯಿಂದ ಮುಡಿಯುವರೆಗೂ ನೋಡಿಕೊಳ್ಳುವುದವ. ಇಲ್ಲ, ಎಲ್ಲವೂ ಸರಿ ಉಂಟು, ಇವ್ರು ಯಾಕೆ ನಗೆಯಾಡಿದ್ರು? ಅವನ ತಲೆಯಲ್ಲಿ ಒಂದು ಹುಳ. ಇನ್ನೇನು, ಅವನ ಪಾಡಿಗೆ ಅವ ಮತ್ತೆ ಬರ್ತಾನೆ, ಇವ್ರ ಪಾಡಿಗೆ ಇವರು ಹೀಗೆ ಹಾದು ಹೋಗುವಂತ ಸಂದರ್ಭದಲ್ಲಿ ಓರೆಗಣೆಯಿಂದ ಹೀಗೆ ತಿರುಗಿ ನೋಡುವುದು, ಮತ್ತೆ ಕಿಸ್ಕಿನ ನಗೆಯಾಡುವುದು. ಆಗ ಹುಡುಗ ಏನಂತ ತಿಳ್ಕೊಳ್ತಾನೆ, ಇದು ನಮಗ್ ತಾಗು ಲಕ್ಷಣ ಉಂಟು ಅಂತ ತಿಳ್ಕೊಳ್ತಾನೆ.
ಹ್ಮ್.
ಹಾಗಿದ್ರೆ ಗಂಡು ಮಕ್ಕಳು ಹಾಳಾಗುವುದಕ್ಕೆ ಕಾರಣ ಯಾರು ಹೇಳಿ?
ಯಾರು?
ಹೆಣ್ಣು ಮಕ್ಕಳೇ ಆಗ್ಲಿಲ್ವಾ?
ಅಲ್ವಾ?
ಇವ್ರ ಪಾಡಿಗೆ ಇವ್ರು ಹೋಗಿದ್ರೆ ಅವ ಹಾಗೆ ಓರೆಗಣ್ಣಿನಲ್ಲಿ ನೋಡುವುದು, ಇವ್ರು ನಮಗೆ ತಾಗು ಲಕ್ಷಣ ಉಂಟು ಅಂತ ಅವ ಭಾವಿಸ್ತಿದ್ನ. ಮತ್ತೆ ಕೇಳ್ತೇನೆ, ಹೆಣ್ಣು ಮಕ್ಕಳ ಸೌಂದರ್ಯ ಮನೆಯಲ್ಲಿ ಗಂಡನಿಗೆ ಅಥವಾ ಊರಿನಲ್ಲಿರುವವರೆಲ್ಲ ನೋಡ್ಲಿ ಅಂತಾನ?
ಹ್ಮ್.
ಮನೆಯಲ್ಲಿ ಗಂಡನಿಗೆ ಮೀಸಲಿಡದ ಈ ಸೌಂದರ್ಯ ಊರಿನವರಿಗೆ ಮೀಸಲಿಟ್ಟು ಪ್ರಯೋಜನ ಏನು?
ಮತ್ತೆ
ಹಾಗಿದ್ರೆ ಹಾಳಾಗುವುದು ಯಾರು? ಯಾರಿಂದ ಹಾಳಾಗಿದ್ದು?
ಅಲ್ವಾ?
ಅದಕ್ಕೆ ಹೇಳುವುದು, ಹೆಣ್ಣು ಮಕ್ಕಳು ತಮ್ಮ ಶೃಂಗಾರವನ್ನು ಗಂಡನ ಎದುರಿನಲ್ಲಿ ತೋರಿಸಬೇಕು ಬಿಟ್ರೆ ಊರವರೆಲ್ಲ ನೋಡ್ತಾರಂತ ಹೊರಗಡೆ ಹೋಗುವಾಗ ಶೃಂಗಾರ ಮಾಡಿಕೊಂಡು ಹೋಗುವುದಲ್ಲ. ಅದಕ್ಕೆ ನನ್ನ ಅಮ್ಮನಲ್ಲಿ ಹಾಗೆ ಬಲವಾಗಿ ಹೇಳಿದ್ದು. ಅಂತೂ ಇಂತೂ ನನ್ನ ಅಮ್ಮನಿಗೆ ಧೈರ್ಯದ ಮಾತುಗಳನ್ನು ಹೇಳಿದ್ದೇನೆ. ನನ್ನತನ ನನಗಿರಲು ಅನ್ಯರ ಸಣ್ಣ ಚೇಷ್ಟೆಗಳೇನ ಮಾಡ್ತದೆ ಹೇಳಿ? ನಮ್ಮತನ ನಮ್ಮಲ್ಲಿ ಇದ್ದದ್ದೇ ಹೌದಂತಾದ್ರೆ ಮತ್ತೊಬ್ಬರು ಹೇಗೆ ವ್ಯವಹರಿಸಿದ್ರು ಅವರತ್ತ ನಮ್ಮ ಲಕ್ಷ್ಯ ಹೋಗ್ಲಿಕ್ಕೆ ಸಾಧ್ಯ ಉಂಟಾ? ಇಲ್ವಲ್ಲ. ಹಾಗೆ ಅಂತೂ ನಮ್ಮಮ್ಮನಿಗೆ ಧೈರ್ಯದ ಮಾತುಗಳನ್ನು ಹೇಳಿ ಗೆಳತಿಯರನ್ನೆಲ್ಲ ಸೇರಿಕೊಂಡು ಹುಲ್ಲುಗಾವಲಿನತ್ತ ಬಂದವಳು ನಾನಿದ್ದೇನೆ. ಆದರೆ ಒಂದು, ಆ ಕೃಷ್ಣನು ಬಹಳ ಕಪಟಿದ್ದಾನೆ, ಅವನ ಕಣ್ಣಿಗೆ ಬೀಳಕೊಡುದು. ಆದಷ್ಟು ಬೇಗ ಹುಲ್ಲುಗಾವಲಿನೆಲ್ಲ ನೋಡಿಕೊಂಡು ಮತ್ತೆ ಮುಂದೆ ಸಾಕ್ತೇನೆ.
ಎಲ್ಲಿಯೂ ಎಲ್ಲಿಯ ಮೋಹದಿ ಎಂಬ ಭಯದ ಎಲ್ಲಿಹನು ಹರಿ ಎಂಬ ಭಯದಲ್ಲಿ ಅಲ್ಲಿಗಲ್ಲಿಗೆ ಹೋವ ನೋಡುತ್ತ ಚೆಲುವೇನೋ ನಡೆದಿರುವ ಕಂಡು ಅದ್ಭುತನಾಯ.